ನಾನೂರೈವತ್ತು ಬೆಡ್ಗಳಿರುವಂತಹ ಕಿಮ್ಸ್ ಪ್ರಾರಂಭವಾಗದ ವಿಚಾರ. ಅಕ್ಟೋಬರ್ ಆರರಂದು ಉದ್ಘಾಟನೆಯಾಗಿದ್ದ ಕಿಮ್ಸ್ ಆಸ್ಪತ್ರೆ ಸಾರ್ವಜನಿಕರ ಆರೋಗ್ಯಕ್ಕೆ ಬಳಕೆಗೆ ಬರ್ತಾ ಇಲ್ಲ ಅನ್ನುವಂಥ ಆರೋಪ. ನಾಲ್ಕು ತಿಂಗಳಾದ್ರೂ ಓಪನ್ ಆಗದ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ಶಿಫ್ಟಿಂಗ್ ಕಾರ್ಯ ನಡೆದಿದೆ ಅಂತ ಕಿಮ್ಸ್ ನಿರ್ದೇಶಕರು ಹೇಳ್ತಾ ಇರೋದು. ಕೊಪ್ಪಳ ಕಿಮ್ಸ್ ನಿರ್ದೇಶಕ ವೈಜನಾಥ್ ಇಟಗಿ ಭರವಸೆ ಕೊಟ್ಟಿದ್ದಾರೆ. ಹಂತ ಹಂತವಾಗಿ ಎಲ್ಲ ವಿಭಾಗಗಳನ್ನ ಸ್ಥಳಾಂತರಿಸಲಾಗ್ತಾ ಇದೆ. ಫೆಬ್ರವರಿ ಕೊನೆಯ ವಾರದೊಳಗೆ ಆಸ್ಪತ್ರೆ ಸಂಪೂರ್ಣ ಪ್ರಾರಂಭ ಆಗತ್ತೆ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ. ಸೊ ಉದ್ಘಾಟನೆಯಾಗಿ ನಾಲ್ಕು ತಿಂಗಳಾದ್ರೂ ಇನ್ನೂ ಓಪನ್ ಮಾಡದೆ ಅದೇನಕ್ಕೆ ಹಂಗೆ ಇಟ್ಕೊಂಡು ಕೂತಿದ್ದೀರಾ ಅಂತ ಜನ ಕೇಳ್ತಾ ಇರೋದು. ಪೂಜೆ ಮಾಡ್ಬಿಟ್ಟು ಬಿಟ್ಬಿಡಿ ಅಂತ. ಬೇಕಾಗಿರೋದು ಜನರ ಅನುಕೂಲಕ್ಕೆ. ಕೋಟಿ ಕೋಟಿ ದುಡ್ಡು ಸುರಿದಿರ್ತಾರೆ. ಹೇಗೆ ಅನುಕೂಲ ಆಗ್ಬೇಕು, ಯಾರಿಗೆ ಅನುಕೂಲ ಆಗ್ಬೇಕು, ಇದ್ರ ಬಗ್ಗೆ ಜ್ಞಾನನೂ ಇಲ್ದಿದ್ದಂಗೆ ಹಂಗೆ ಬಿಟ್ಬಿಟ್ಟಿರ್ತಾರೆ. ಸೊ ಅದಕ್ಕೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲ, ಫೆಬ್ರವರಿ ಕೊನೆಯ ವಾರದೊಳಗಡೆ ಆಸ್ಪತ್ರೆ ಸಂಪೂರ್ಣವಾಗಿ ಪ್ರಾರಂಭ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ.
ಹಾಸ್ಪಿಟಲ್ ಶಿಫ್ಟಿಂಗ್ ಪ್ರಗತಿಯಲ್ಲಿದೆ ರೀ. ಇವಾಗ already medicine and allied departments ಅಂತ ಇರ್ತದೆ ಸರ್. ಅದಕ್ಕೆ ನಾನ್ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ಸ್ ಆಲ್ರೆಡಿ ಅಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಲೈಕ್ ಡರ್ಮಟಾಲಜಿ ಮತ್ತು ಸೈಕ್ಯಾಟ್ರಿ ಡಿಪಾರ್ಟ್ಮೆಂಟನ್ನು ಅಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಮೆಡಿಸಿನ್ ಡಿಪಾರ್ಟ್ಮೆಂಟನ್ನು ಶಿಫ್ಟಿಂಗ್ ಪ್ರಗತಿಯಲ್ಲಿ ಇರ್ತದೆ ಸರ್. ಫಸ್ಟಿಗೆ ಫೇಸ್ ವೈಸ್ ಶಿಫ್ಟಿಂಗ್ ಮಾಡ್ತಾ ಇದೀವಿ ಸರ್. ಇವಾಗ ಮೆಡಿಸಿನ್ ಆ್ಯಂಡ್ ಅಲೈಡ್ ಮಾಡ್ತಾ ಇದೀವಿ. ಮತ್ತು ಇನ್ನೂ ಒಂದು ವಾರದಲ್ಲಿ surgery and allied departments shift ಮಾಡಲಿಕ್ಕೆ ಎಲ್ಲ ರೀತಿಯಿಂದ ಅಲ್ಲಿ ಏನೆಲ್ಲ ಬೇಕು ಪೇಷಂಟು ಮತ್ತು ಅಲ್ಲಿದು ಒಂದು ಹಾಸ್ಪಿಟಲಲ್ಲಿ ಏನೇನು ಎಸೆನ್ಷಿಯಲ್ ರಿಕ್ವೈರ್ಮೆಂಟ್ಸ್ ಇದೆ, ಅದನ್ನು ನೋಡಿಕೊಂಡು ನಾವು ಶಿಫ್ಟ್ ಮಾಡ್ತಾ ಇದ್ದೀವಿ.
ಸರ್, ಸಿಬ್ಬಂದಿಗಳು ಏನು ಕೊರತೆ?
ಸಿಬ್ಬಂದಿಗಳು ಇವಾಗ ನಾವು ನಮಗೆ ಮೆಡಿಕಲ್ ಕಾಲೇಜಿಗೆ ಇಷ್ಟು ಸಿಬ್ಬಂದಿ ಅಂತ ಇರ್ತದೆ ನಮಗೆ ಡಾಕ್ಟರ್ಸಿಂದ. ಆ ಒಂದು ಸಿಬ್ಬಂದಿಗಳದ್ದು ಅಲೊಕೇಶನ್ ನಮಗೆ ಆಗಿರ್ತದೆ. ಆ, ಸ್ವಲ್ಪ ಪ್ರಮಾಣದಲ್ಲಿ ನಾವು ವಾಕಿನ್ ಇಂಟರ್ವ್ಯೂಗೆ ಮತ್ತು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಖಾಲಿ ಇದ್ದು ಎಲ್ಲ ನಾವು ಅಲೋಕೇಟ್ ಮಾಡ್ಕೊತಾ ಇರ್ತೀವಿ. ಅದನ್ನು ನಾವು ಪ್ರಗತಿ ಪ್ರೋಸೆಸ್ ಅಲ್ಲಿ.